ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಮತ್ತು Samarth Academy app ಪರವಾಗಿ ಇವತ್ತಿನ ತರಗತಿಗೆ ಸ್ವಾಗತ. ಕ್ವಶನ್ ಪೇಪರ್ ಕೋಡು 184, 2017 6 11ನೇ ತಾರೀಕು ನಡೆದಿದ್ದು. ಈ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೆ. ಎ ಶ್ರೇಣಿ, ಇದರಲ್ಲಿ ಸುಮಾರು 27 ಪ್ರಶ್ನೆಗಳನ್ನ ಚರ್ಚೆ ಮಾಡಿದ್ದೆ. ಉಳಿದಂಥ ಪ್ರಶ್ನೆಗಳನ್ನ ಚರ್ಚೆ ಮಾಡಿ ನೆಕ್ಸ್ಟು 181 ಪ್ರಶ್ನೆ ಪತ್ರಿಕೆ ಸಂಕೇತ, ಆ ಪ್ರಶ್ನೆ ಪತ್ರಿಕೆಗೆ ಪ್ರವೇಶ ಮಾಡೋಣ. ಕ್ವಶನ್ ನಂಬರ್ 28, ಇದು ಲಾಸ್ಟ್ ಕ್ವಶನ್ ಆಗಿತ್ತು. ಶ್ರದ್ಧೆಯೇ ಸಫಲತೆಗೆ ಕಾರಣ ಎಂಬ ವಾಕ್ಯ ಡ್ಯಾಶ್ ಅವ್ಯಯ ಅಂತ, ಇದು ಅವಧಾರಣಾರ್ಥಕ ಅವ್ಯಯ. ಕ್ವಶನ್ ನಂಬರ್ 29, ತಳತಳಿಸುತ್ತದೆ ಎಂಬುದು ಡ್ಯಾಶ್ ಧಾತು, ಸಾಧಿತ ಧಾತು, ಸಾಧಿತ ಧಾತು, ಅಕರ್ಮಕ ಧಾತು, ಸಕರ್ಮಕ ಧಾತು, ಪ್ರತ್ಯಯಾಂತ ಧಾತು. ಧಾತು ಅಂದ್ರೇನು, ಅದರಲ್ಲಿ ಸಹಜ ಧಾತು, ಸಾಧಿತ ಧಾತು ಅಂದ್ರೇನು ಅಂತ ನಾನು ವಿವರಣೆ ಕೊಡ್ತೀನಿ. Please note. ಪ್ರಕೃತಿ. ಪ್ರಕೃತಿ ಅಂದರೆ ಪದಗಳ ಮೂಲ ರೂಪ. ಉದಾಹರಣೆಗೆ ತಿನ್ನು ಅನ್ನೋದು ಪ್ರಕೃತಿ, ಮರ ಅನ್ನೋದು ಪ್ರಕೃತಿ. ಈ ಪ್ರಕೃತಿಗಳು ಕ್ರಿಯೆಯನ್ನು ಸೂಚಿಸ್ತಾ ಇದ್ರೆ ಕ್ರಿಯಾ ಪ್ರಕೃತಿ, ಕ್ರಿಯೆಯನ್ನು ಸೂಚಿಸ್ತಾ ಇಲ್ಲ, ಹೆಸರನ್ನು ಸೂಚಿಸ್ತಾ ಇದ್ದಾವೆ ಅಂದರೆ ನಾಮ ಪ್ರಕೃತಿ. ಉದಾಹರಣೆಗೆ ತಿನ್ನು ಅನ್ನೋದು ಕ್ರಿಯೆಯನ್ನು ಸೂಚಿಸ್ತಾ ಇದೆ, ಇದು ಕ್ರಿಯಾ ಪ್ರಕೃತಿ. ಮರ ಅನ್ನೋದು ಕ್ರಿಯೆಯನ್ನು ಸೂಚಿಸ್ತಾ ಇಲ್ಲ, ಹೆಸರನ್ನು ಸೂಚಿಸ್ತಾ ಇದೆ, ನಾಮ ಪ್ರಕೃತಿ. ನಾನು ಒಂದೊಂದು ಪದವನ್ನು ಉದಾಹರಣೆಗೆ ತಗೊಂಡು ಎಕ್ಸ್ಪ್ಲೈನ್ ಕೊಡ್ತಾ ಇದ್ದೀನಿ. ಈಗ ಕ್ರಿಯಾ ಪ್ರಕೃತಿ ಅಂದರೆ ಏನು ಅಂತ ಗೊತ್ತಾಯಿತು. ಕ್ರಿಯಾಪದದ ಮೂಲ ರೂಪ ಅಂತಲೂ ಹೇಳ್ತೀವಿ, ಅಥವಾ ಕ್ರಿಯೆಯನ್ನು ಸೂಚಿಸ್ತಕ್ಕಂಥ ಪ್ರಕೃತಿಗಳು ಕ್ರಿಯಾ ಪ್ರಕೃತಿ, ಅದನ್ನೇ ನಾವು ಧಾತು ಅಂತ ಕರಿತೀವಿ. ಈ ಧಾತು ಅಥವಾ ಕ್ರಿಯಾ ಪ್ರಕೃತಿಯಲ್ಲಿ ಸಹಜ ಧಾತು, ಇನ್ನೊಂದು ಸಾಧಿತ ಧಾತು.
ಸಹಜ ಧಾತುವಿಗೆ ಮೂಲಧಾತು ಅಂತಲೂ ಕರೀತಾರೆ. ಮೂಲಧಾತು ಅಥವಾ ಪ್ರತ್ಯಯ ರಹಿತ ಧಾತು ಈ ಥರ ಎಲ್ಲ ಕರೀತಾರೆ. ಈಗ ಉದಾಹರಣೆಗೆ ತಿನ್ನು ಅನ್ನೋದು, ತಿನ್ನು, ಹೋಗು, ಇವೆಲ್ಲ ನಾನು ಎರಡೆರಡು ಒಂದೊಂದು ಉದಾಹರಣೆಗಳನ್ನ ಬರಿತಾ ಇದ್ದೀನಿ ಪರಿಕಲ್ಪನೆಯನ್ನು ಅರ್ಥ ಮಾಡಿಸ್ಲಿಕ್ಕೆ. ನಿಮಗೆ ಬೇಕು ಅಂದ್ರೆ ಬೇಕಾದಷ್ಟು ಪದಗಳನ್ನ ಬರ್ಕೋಬೋದು. ಅದೇ ಸಾಧಿತ ಧಾತು ಇದಾವಲ್ಲ, ಈ ಸಾಧಿತ ಧಾತು ಅಂದ್ರೆ ನಾವು ಸಾಧಿಸ್ಕೊಳೋದು, ಮಾಡ್ಕೊಳೋದು, ಆ ಕ್ರಿಯಾ ಪ್ರಕೃತಿಗೆ ಪ್ರತ್ಯಯಗಳನ್ನ ಸೇರಿಸ್ಕೊಂಡು. ಉದಾಹರಣೆಗೆ ತಿನ್ನು ಅನ್ನೋದಕ್ಕೆ ಇಸು ಪ್ರತ್ಯಯ ಸೇರಿಸ್ಕೊಂಡು ತಿನ್ನಿಸು ಅಂತ ಆಗುತ್ತೆ. ಈ ತಿನ್ನಿಸು ಅನ್ನೋದು ಸಾಧಿತ ಧಾತು ಒಂದು. ಇನ್ನೊಂದು ತಳತಳ, ತಳತಳ, ಇದಕ್ಕೆ ಇಸು ಸೇರಿಸ್ಕೊಂಡ್ರೆ ತಳತಳಿಸು ಅಂತ ಆಗುತ್ತೆ. ಈ ತಿನ್ನಿಸು, ತಳತಳಿಸು ಇವುಗಳನ್ನ ಸಾಧಿತ ಧಾತುಗಳು ಅಂತ ಕರಿತೀವಿ. ಈ ಸಾಧಿತ ಧಾತುವಿಗೆ ಪ್ರತ್ಯಯಾಂತ್ಯ ಧಾತು ಅಂತಲೂ ಕರೀತಾರೆ. ಪ್ರತ್ಯಯ ಅಂತ್ಯ ಧಾತು, ಪ್ರತ್ಯಯಗಳು ಅಂತ್ಯದಲ್ಲಿ ಬರುವಂತ ಧಾತುಗಳನ್ನ ಪ್ರತ್ಯಯ ಅಂತ ಧಾತು ಅಂತ ಕರೀತಾರೆ. ಇಲ್ಲಿ ಪ್ರಶ್ನೆ ಪತ್ರಿಕೆನಲ್ಲಿ ಸಾಧಿತ ಧಾತುನು ಕೊಟ್ಟಿದ್ದಾರೆ, ಇನ್ನೊಂದು ಪ್ರತ್ಯಯಾಂತ ಧಾತುನು ಕೊಟ್ಟಿದ್ದಾರೆ. ಆಕ್ಚುಲಿ ಎರಡು ಕೊಡಬಾರ್ದಿತ್ತು, ಯಾವ್ದಾದ್ರು ಒಂದು ಕೊಡಬೇಕಿತ್ತು. ಇಂಥ ಸಂದರ್ಭಗಳು ಬಂದ್ರೆ, ಈಗ ಧಾತುಗಳ ಬಗ್ಗೆ ಪ್ರಶ್ನೆ ಕೊಟ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಈಗ ಇದು ಅಕರ್ಮಕನೋ ಸಕರ್ಮಕನೋ ಅಂದ್ರೆ ಇಲ್ಲಿ ಈಗ ಕರ್ಮಪದವನ್ನ ಅಪೇಕ್ಷೆ ಮಾಡ್ತಾ ಇದ್ರೆ ಸಕರ್ಮಕ, ಕರ್ಮಪದವನ್ನ ಅಪೇಕ್ಷೆ ಮಾಡ್ತಾ ಇಲ್ಲ ಅಂದ್ರೆ ಅದು ಅಕರ್ಮಕ. ಇಲ್ಲಿ ತಳತಳಿಸುತ್ತದೆ ಅನ್ನೋದು ಮೂಲತಃ ಅದು ಧಾತುನೇ ಅಲ್ಲ, ಇದು ಕ್ರಿಯಾಪದ. ಕ್ರಿಯಾಪದ ತಳತಳಿ, ತಳತಳ, ಅದಕ್ಕೆ ಇಸು ಪ್ರತ್ಯಯ ಸೇರಿಸ್ಕೊಂಡು ತಳತಳಿಸುತ್ತದೆ ಆಗುತ್ತದೆ. ನೋಡಿ ಇಲ್ಲಿ ಬರೀತೀನಿ, ಬಿಡಿಸಿ. ತಳತಳ, ಇದಕ್ಕೆ ಇಸು ಸೇರ್ಕೊಂಡು ತಳತಳಿಸು ಆಗುತ್ತೆ. ಇದಕ್ಕೆ ಕಾಲಸೂಚಕ ಪ್ರತ್ಯಯ ಉತ್, ವರ್ತಮಾನ ಕಾಲಸೂಚಕ, ಅದೇ ಆಖ್ಯಾತ ಪ್ರತ್ಯಯ. ಈ ಪದ ಸೇರ್ಕೊಂಡು ತಳತಳಿಸುತ್ತದೆ ಆಗುತ್ತದೆ. ಅಂದ್ರೆ ಇದು ಮೂಲತಃ ಕ್ರಿಯಾಪದ. ಹಾಗಂತ ಹೇಳ್ಬಿಟ್ಟು ಇದು ಪ್ರಶ್ನೆ ತಪ್ಪು ಅಂತನೋ ಅಥವಾ ಗ್ರೇಸ್ ಅಂತನೋ ಪರಿಗಣಿಸಲ್ಲ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆ 100ಕ್ಕೆ 100ರಷ್ಟು ಪರ್ಫೆಕ್ಟ್ ಆಗಿರಲ್ಲ, ನಾವೇ ಸ್ವಲ್ಪ ಕೆಲವೊಂದು ಪ್ರಶ್ನೆಗಳನ್ನ ಅಡ್ಜಸ್ಟ್ ಮಾಡ್ಕೋಬೇಕು. ಈಗ ಅವರು ನೀವೇನಂತ ಭಾವಿಸ್ಬೇಕು ಅಂದ್ರೆ ಇದನ್ನು ಧಾತು ಅಂತ ಭಾವಿಸ್ಕೋಬೇಕು, ಯಾಕೆಂದ್ರೆ 4 ಆಪ್ಷನ್ಲು ಧಾತು ಅಂತ ಇರೋದ್ರಿಂದ. ಈ ತಳತಳಿಸುತ್ತದೆ ಅನ್ನೋದು ಅಥವಾ ನೀವು ಬೇಕಾದ್ರೆ ಪರ್ಫೆಕ್ಟ್ ಆಗಿ ಬೇಕು ಅಂದ್ರೆ ತಳತಳಿಸು ಅನ್ನೋದು ಧಾತು ಅಂತ ಅನ್ಕೊಂಡ್ರೆ ಇದು ಅಕರ್ಮಕ ಧಾತುನು ಆಗುತ್ತೆ.
ಇದು ಅಕರ್ಮಕ ಧಾತುನೂ ಆಗುತ್ತೆ. ಆಕ್ಚುಲಿ ಅದು ಆಪ್ಷನ್ಗಳನ್ನ ಕೊಡಬಾರ್ದು, ಆದರೆ ಇಲ್ಲಿ ಸಾಧಿತ ಧಾತು ಅಥವಾ ಪ್ರತ್ಯಯಂತ ಧಾತು ಅಂದರೆ ಎರಡು ಒಂದೇನೆ, ಇದನ್ನು ಆಪ್ಷನ್ ಕೊಡಬಾರ್ದಿತ್ತು. ಇಂಥ ಪ್ರಶ್ನೆಗಳು ಬಂದರೆ ಮತ್ತೆ ನಿಮಗೆ ರಿಪೀಟ್ ಆದರೆ ನೀವು ಅದನ್ನು ಸಾಧಿತ ಧಾತು ಸೆಲೆಕ್ಟ್ ಮಾಡ್ಕೊಳ್ಳಿ. ಕೀ ಆನ್ಸರ್ಗೆ ಅಬ್ಜೆಕ್ಷನ್ನ ಫೈಲ್ ಮಾಡಿ ಅದಕ್ಕೆ ಅದನ್ನು ಕನ್ಸಿಡರ್ ಮಾಡ್ತಾರೆ. ಆಮೇಲೆ ಅದೆಲ್ಲ ಕೆಲವೊಂದ್ಸರಿ ಕನ್ಸಿಡರ್ ಮಾಡದೇ ಇರ್ತಕ್ಕಂಥ ಉದಾಹರಣೆಗಳು ಇದ್ದಾವೆ, ಗ್ರೇಸ್ ಕೊಡದೇ ಇರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಹಾಗಾಗಿ ನಿಮಗೆ ಇಸು ಪ್ರತ್ಯಯವನ್ನ ಸೇರಿಸ್ಕೊಂಡ ರೀತಿ ಪ್ರಶ್ನೆಗಳನ್ನ ರೆಡಿ ಮಾಡಿದ್ರೆ ಅದು ಸಾಮಾನ್ಯವಾಗಿ ಸಾಧಿತ ಧಾತು ಮೇಲೆ ಪ್ರಶ್ನೆ ಕೇಳಿರ್ತಾರೆ. ನಿಮಗೆ ಅನ್ನಿಸ್ಬೋದು ಪ್ರತ್ಯಯಾಂತ ಧಾತು ಆಗುತ್ತಲ್ಲ ಅಂತ, ಆಗುತ್ತೆ, ಕರೆಕ್ಟ್ ಇದೆ, ಅವರು ಕೊಟ್ಟಿರಲ್ಲ ಕೆಲವೊಂದು ಸಾರಿ, ಅದಕ್ಕೆ ಅಬ್ಜೆಕ್ಷನ್ನ ಫೈಲ್ ಮಾಡಿದ್ರೆ ಮಾತ್ರ ಆ ಉತ್ತರಗಳನ್ನ ಪರಿಗಣಿಸ್ತಾರೆ. ಇದಕ್ಕೆ ಉತ್ತರ ಅಫಿಷಿಯಲ್ ಕೀ ಆನ್ಸರ್ KPSC ಸಾಧಿತ ಧಾತು. ಪ್ರಶ್ನೆ 30, ಕವಿಗಳು ಮತ್ತು ಕಾವ್ಯನಾಮ. ಈ ಹೊಂದಿಸಿ ಬರೆಯಿರಿ ಪ್ರಶ್ನೆಗಳನ್ನ ಕೊಟ್ಟಾಗ ನಮಗೆ ಯಾವ್ದು ತುಂಬ ಸುಲಭ ಇರುತ್ತೆ ನಾವು ಅದ್ರ ಕಡೆ ಪ್ರವೇಶ ಮಾಡೋಣ. ಕೆಲವರಿಗೆ ಎಲ್ಲ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ. ದರಾ ಬೇಂದ್ರೆ ಅವ್ರದ್ದು ಗೊತ್ತಿದೆ ನಮಗೆ, ಅಂಬಿಕಾತನಯ ದತ್ತ. ಇಲ್ಲಿ ಬಿಗೆ 4, ಬಿಗೆ 4 ಅಂದರೆ ಇದು ಒಂದೇ ಇರೋದು, ಸಾರಿ ಎರಡಿದೆ, ಇದು ಒಂದರಿಂದ ನಾವು ಆನ್ಸರ್ ಮಾಡೋಕ್ಕಾಗಲ್ಲ. ಅದು ಬಿಟ್ಟರೆ ನಮಗೆ ಸಿದ್ದಯ್ಯ ಪುರಾಣಿಕ್ ಅವರು ಕಾವ್ಯಾನಂದ, ಹೇಗೆ 3, ಹೇಗೆ 3 ಇರುವಂಥದ್ದು ಇದೊಂದೇ. ಅಂದರೆ ಇಲ್ಲಿ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ ಸಿದ್ದಯ್ಯ ಪುರಾಣಿಕ್ ಕಾವ್ಯಾನಂದ, ದರಾ ಬೇಂದ್ರೆ ಅಂಬಿಕಾತನಯ ದತ್ತ, ಅಜ್ಜಂಪುರದ ಸೀತಾರಾಮ್ ಆನಂದ, ಚನ್ನಮಲ್ಲಪ್ಪ ಗಲಗಲಿ ಮಧುರ ಚೆನ್ನ. ಇದಕ್ಕೆ ಉತ್ತರ ಮೊದಲು ಪೋಲ್ ಕೊಡ್ತೀನಿ. ಓಕೆ, ಮೊದಲು ಪೋಲ್ ಕೊಟ್ಟು ಆಮೇಲೆ ಆನ್ಸರ್ ಮಾಡಲಿಕ್ಕೆ ಪ್ರಯತ್ನ. ನಾಳೆಯಿಂದ ಒಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗ್ತಾಯಿದೆ. ಆಸಕ್ತಿ ಇರೋರು ಜಾಯ್ನ್ ಆಗಿ. ಕಂಪ್ಲೀಟ್ ಸಿಲೆಬಸ್ ಕವರ್ ಆಗುತ್ತೆ. FDA, SDA, group C, non technical, PDO ಅಥವಾ VA ಅಥವಾ ಇತರೆ ಯಾವುದೇ ಪರೀಕ್ಷೆಗಳಿಗೂ.
ನೀವೇನಲ್ಲಿ ಒಂದು ಕಾವ್ಯನಾಮ ಕೇಳಿದ್ರಲ್ಲ, ಇವೆರಡೂ ಸ್ವಲ್ಪ ಹೋಲಿಕೆ ಇರೋದ್ರಿಂದ ಗೊಂದಲ ಆಗುತ್ತೆ, ಒಂದು ಕಡೆ ಬರ್ಕೊಳ್ಳಿ. ಆನಂದ ಅನ್ನೋದು ಒಂದು, ಎರಡನೇದು ಆನಂದ ಕಂದ. ಆನಂದ ಅಜ್ಜಂಪುರ ಸೀತಾರ, ಆನಂದ ಕಂದ ಬೆಟಗೇರಿ ಕೃಷ್ಣ ಶರ್ಮ. ನೀವು ಪೂರ್ತಿ ಬರ್ಕೊಳ್ಳಿ, ನಾನು ಶಾರ್ಟಾಗಿ ಒಂದೊಂದು ಅಕ್ಷರ ಬರ್ದಿರ್ತೀನಿ. ಬೆಟಗೆರೆ ಕೃಷ್ಣ ಶರ್ಮ. ಈಗ ಆನಂದ, ಆನಂದ ಕಂದ ಈ ಥರ ಹೋಲಿಕೆ ಇದ್ದಾಗ ನೀವು ಓದ್ಕೊಂಡು ಹೋಗಿರ್ತೀರ, ಪರೀಕ್ಷೆನ ಸ್ವಲ್ಪ ಗೊಂದಲಗಳಾಗ್ತವೆ. ಆ ಗೊಂದಲಗಳು ಕಡಿಮೆ ಮಾಡಬೇಕು ಅಂದರೆ ನೀವು ಈ ರೀತಿ ಒಂದು ಕಡೆ ಬರ್ಕೊಳ್ಳಿ. ಕ್ವಶನ್ ನಂಬರ್ 31, ಕಾದಂಬರಿಗಳಿದ್ದಾವೆ. ಒಡಲಾಳ ಕಾದಂಬರಿಗಳು, ಒಡಲಾಳ, ಸಂಸ್ಕಾರ, ಚಿಕ್ಕವೀರ ರಾಜೇಂದ್ರ, ಕರ್ವಾಲು. ಕರ್ವಾಲು ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು, ಸಂಸ್ಕಾರ UR Ananthamurthy ಅವ್ರದ್ದು, ಒಡಲಾಳ ದೇವನೂರು ಮಹಾದೇವ ಅವ್ರದ್ದು, ಚಿಕ್ಕವೀರ ರಾಜೇಂದ್ರ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವ್ರದ್ದು. ಆ ಕಾದಂಬರಿಯಲ್ಲಿ ಬರುವಂಥ ಪಾತ್ರಗಳ ಹೆಸರನ್ನ ಕೊಟ್ಟಿದ್ದಾರೆ. ಅಂದರೆ ಎ ಗುಂಪು, ಬಿ ಗುಂಪು, ಸಿ ಗುಂಪು, ಡಿ ಗುಂಪು. ಇಲ್ಲಿ ಆಪ್ಷನ್ಗಳಿದೆ. ಪ್ರಶ್ನೆ ನೋಡಿದ ತಕ್ಷಣ ತುಂಬ ದೊಡ್ಡದು, ತುಂಬ ಕಠಿಣವಾದದ್ದು ಅನ್ಸುತ್ತೆ. ಪ್ರಶ್ನೆ ಕಠಿಣ ಇಲ್ಲ, ಪ್ರಶ್ನೆಯ ಸ್ವರೂಪ ಕಠಿಣ ಇದೆ. ಪ್ರಶ್ನೆ ಕಷ್ಟದೇನಿಲ್ಲ, ಪ್ರಶ್ನೆ ದೊಡ್ಡದಾಗಿದೆ. ಇಲ್ಲಿ ಆ ನಾಲ್ಕು ಗುಂಪು ಇದೆಯಲ್ಲ, ಆ ನಾಲ್ಕು ಗುಂಪಲ್ಲಿ ಯಾವ್ದು ಸರಿಯಾಗಿದೆ ಅಂತ. ಸಾಕವನ್ನ ಪಾತ್ರ ಯಾವ ಕಾದಂಬರಿಲಿ ಬರುತ್ತೆ, ಗೌರಮ್ಮಾಜಿ ಪಾತ್ರ ಯಾವ ಕಾದಂಬರಿಲಿ ಬರುತ್ತೆ, ಮಂದಣ್ಣನ ಪಾತ್ರ ಯಾವ ಕಾದಂಬರಿಲಿ ಬರುತ್ತೆ, ಚಂದ್ರಿಯ ಪಾತ್ರ ಯಾವ ಕಾದಂಬರಿನಲ್ಲಿ ಬರುತ್ತೆ ಅಂತ. ಕೋಳಿ ಕಳೆದುಕೊಂಡ ಸಾಕವ್ವ, ಗಾಂಭೀರ್ಯದ ಪ್ರತಿರೂಪ ಗೌರಮ್ಮಾಜಿ, ಅಗಾಧ ಪ್ರತಿಭೆಯ ಮಂದಣ್ಣ, ಜೀವಚೈತನ್ಯ ಉಕ್ಕಿಸುವ ಚಂದ್ರಿ. 181 ಮತ್ತು 184 ಇವೆರಡು ಪ್ರಶ್ನೆ ಪತ್ರಿಕೆಗಳು ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಸ್ವಲ್ಪ ಕಠಿಣವಾದಂಥ ಪ್ರಶ್ನೆ ಪತ್ರಿಕೆಗಳು. ಆಪ್ಷನ್ ಎ ಇದಕ್ಕೆ ಸರಿಯಾದಂಥ ಉತ್ತರ. ಸಾಕವನ್ನ ಪಾತ್ರ ಒಡಲಾಳದಲ್ಲಿದೆ, ಗೌರಮ್ಮಾಜಿ ಪಾತ್ರ ಚಿಕ್ಕವೀರ ರಾಜೇಂದ್ರ, ಮಂದಣ್ಣನ ಪಾತ್ರ ಕರ್ವಾಲು, ಚಂದ್ರಿಯ ಪಾತ್ರ ಸಂಸ್ಕಾರ. ನಿಮಗೇನಾದರೂ ಪ್ರಶ್ನೆಗಳಿದ್ರೆ ನೀವು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದಕ್ಕೆ ಕೊನೆಯಲ್ಲಿ ಉತ್ತರವನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಪೋಲೆಲ್ಲ ಹೇಗೆ ಜಾಯ್ನ್ ಆಗಬೇಕು ಅಂದರೆ ಪ್ಲೇಸ್ಟೋರ್ನಲ್ಲಿ Samarth Academy ಆ್ಯಪ್ ಇದೆ, ಯೆಲ್ಲೋ ಕಲರ್ ಮತ್ತು ಬ್ಲೂ ಕಲರು. ನೀವು ಅದನ್ನು ಇನ್ಸ್ಟಾಲ್ ಮಾಡಿಕೊಂಡ್ರೆ ಲೈವ್ ಆಗಿ ಆ್ಯಪಲ್ಲಿ ಕ್ಲಾಸ್ ಕೇಳ್ಬೋದು. 32ನೇ ಪ್ರಶ್ನೆ, ಪ್ರಾಣತ್ಯಾಗ ಮಾಡಿಯಾದರೂ ಅರಸನನ್ನು ರಕ್ಷಿಸಲು ಪ್ರತಿಜ್ಞಾಬದ್ಧವಾಗಿದ್ದ ಹೊಯ್ಸಳ ವೀರರ ಗುಂಪಿನಲ್ಲಿ ಸೇರದವರು ಯಾರು ಅಂತ. ಪ್ರಶ್ನೆಗಳನ್ನ ಸ್ವಲ್ಪ ಸರಿಯಾಗಿ ಗ್ರಹಿಸಬೇಕು. ವೇಗವಾಗಿ ಓದಬೇಕಾದ್ರೆ ಪ್ರಶ್ನೆಗಳನ್ನ ತಪ್ಪಾಗಿ ಓದ್ತೀವಿ. ಎರಡನೇದು, ಸೇರಿದವರು ಯಾರು, ಸೇರಿದವರು ಯಾರು ಅಂತ ಈ ಥರ ಪಾಸಿಟಿವ್ ಆಗಿರ್ತಕ್ಕಂಥ ಪ್ರಶ್ನೆಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ 90% ಬಂದರೆ, ಸೇರದವರು ನೆಗೆಟಿವ್ ಅಪ್ರೋಚಲ್ಲಿ ಬರುವಂಥ ಪ್ರಶ್ನೆಗಳು 10. ಹಾಗಾಗಿ ನಮಗೆ ಯಾವಾಗಲೂ ಪಾಸಿಟಿವ್ ಅಪ್ರೋಚ್ ಕಡೆನೇ ಪ್ರಶ್ನೆಗಳು ಕರ್ಕೊಂಡು ಹೋಗ್ತವೆ. ಇಲ್ಲಿ ಸೇರದವರು ವಾಳಾವರಿಯರು, ಗರುಡರು, ಲಿಂಕಕಾರರು, ಭಟಾರಿಗಳು. ಸೇರದವರು. ಸ್ವಲ್ಪ GK Kannada ಮಾಡಿ ಅಂತ. ನೀವು ಕರ್ನಾಟಕ ಹಿಸ್ಟ್ರಿ ಓದ್ತಾ ಇದ್ರೆ ಅದೇ ಕವರ್ ಆಗ್ಬಿಡುತ್ತೆ. ಇನ್ನು ನಾನು ಕ್ವಶನ್ ಪೇಪರ್ ಸಾಲ್ವ್ ಮಾಡಿದ್ದೀನಿ, ಅಲ್ಲಿ ನಿಮಗೆ ಸಾಕಾಗುತ್ತೆ. ಆಪ್ಷನ್ 3 ಇದಕ್ಕೆ ಉತ್ತರ. ವಾಳಾವರಿಯರು, ಗರುಡರು, ಭಟಾರಿಗಳು ಇವರೆಲ್ಲ ಪ್ರಾಣತ್ಯಾಗ ಮಾಡಿ ಅರಸನನ್ನ ರಕ್ಷಿಸಲಿಕ್ಕೆ ಪ್ರತಿಜ್ಞಾಬದ್ಧರಾಗಿರ್ತಕ್ಕಂಥ ಹೊಯ್ಸಳರ ವೀರರ ಒಂದು ಪಡೆ ಅಥವಾ ಒಂದು ಗುಂಪು. 34ನೇದು, ನೀವು ಯಾವಾಗಲೂ ಟೆಕ್ಸ್ಟ್ ಬುಕ್ಗಳನ್ನ ಓದ್ಕೊಳ್ಳಿ. ಇದು ಸೆಕೆಂಡ್ PU text ಬುಕ್ಕಲ್ಲಿದೆ. ಮುದ್ದಣನ ರಾಮಾಶ್ವಮೇಧ, ಮುದ್ದಣ ಮನೋರಮೆಯರ ಪ್ರಸಂಗ, ಆ ಸಂಭಾಷಣೆಯಲ್ಲಿ ಬರುವಂಥ ಸಾಲು ಮೆಚ್ಚ ನೀವರ್, ಇದರ ಹೊಸಗನ್ನಡ ರೂಪ, ಅಂದರೆ ಇದು ನಡುಗನ್ನಡ. ಮೆಚ್ಚಿದ್ದನ್ನು ಕೊಡುವರು, ಮುಚ್ಚಿಟ್ಟುಕೊಳ್ಳುವುದು, ಮೆಚ್ಚಿದ್ದನ್ನು ಕೊಡದವರು, ಮೆಚ್ಚಿಗೆ ಪಡೆಯದವರು ಅಂತ. ಮೆಚ್ಚನ್ ಈವರ್.
ಮೆಚ್ಚಿದ್ದನ್ನು ಕೊಡುವರು. 33ನೇ ಪ್ರಶ್ನೆ, ಸಂಸ್ಕೃತದಿಂದ ಕನ್ನಡಕ್ಕೆ ಕೆಲವೊಂದು ಪದಗಳು ಬರ್ತವೆ. ಬಂದಂಥ ಪದಗಳು ಅದೇ ಅರ್ಥದಲ್ಲಿ ಬಳಕೆ ಆಗ್ತವೆ. ಈಗ ಉದಾಹರಣೆಗೆ ಆಕಾಶ ಅನ್ನುವಂಥ ಪದ ಬಂದಿದೆ. ಕನ್ನಡದಲ್ಲೂ ಬಳಕೆ ಆಗ್ತಿರೋದು ಅದು ಆಕಾಶ ಅನ್ನುವಂಥ ಅರ್ಥದಲ್ಲಿ. ಆದರೆ ಕೆಲವು ಪದಗಳು ಸಂಸ್ಕೃತದಿಂದ ಬಂದಾಗ ಕನ್ನಡದಲ್ಲಿ ಬೇರೆ ಅರ್ಥ ಪಡ್ಕೊಬಿಡ್ತವೆ. ಸಂಸ್ಕೃತದಲ್ಲೇ ಒಂದು ಅರ್ಥ ಬಳಕೆ ಆಗ್ತಾ ಇದ್ರೆ ಕನ್ನಡಕ್ಕೆ ಬಂದಾಗ ಅದು ಇನ್ನೊಂದು ಅರ್ಥವನ್ನ ಪಡ್ಕೊಳ್ತವೆ. ಉದಾಹರಣೆಗೆ ಅವಸರ, ಅಪರೂಪ, ವಿಪರೀತ, ಆರಾಧನಾ. ಕೆಲವು ಪದಗಳು ಸಂಸ್ಕೃತದಲ್ಲಿ ಒಂದು ಅರ್ಥದಲ್ಲಿ ಬಳಕೆ ಆಗುತ್ತವೆ. ಅವೇ ಪದಗಳು ಕನ್ನಡಕ್ಕೆ ಬಂದಾಗ ಬೇರೆ ಅರ್ಥದಲ್ಲಿ ಬಳಕೆ ಆಗುತ್ತವೆ. ಈ ಕೆಳಗಿನ ಪದಗಳಲ್ಲಿ ಒಂದು ಆ ಮಾತು ಆ ರೀತಿಯದಲ್ಲ, ಅದನ್ನು ಗುರುತಿಸಿ. ಇಲ್ಲಿ 4 ಪದ ಇದ್ದಾವೆ. ನಾಲ್ಕರಲ್ಲಿ 4 ಪದಗಳಲ್ಲಿ ಒಂದು ಪದ ಮಾತ್ರ ಸಂಸ್ಕೃತದಲ್ಲಿ ಯಾವ ಅರ್ಥದಲ್ಲಿ ಬಳಕೆ ಆಗ್ತಾ ಇದೆಯೋ ಕನ್ನಡದಲ್ಲೂ ಅದೇ ಅರ್ಥದಲ್ಲಿ ಬಳಕೆ ಆಗ್ತಾ ಇದೆ. 3 ಪದಗಳು ಸಂಸ್ಕೃತದಲ್ಲಿ ಇರೋದು ಅರ್ಥನೇ ಬೇರೆ, ಕನ್ನಡದಲ್ಲಿ ಬಳಕೆ ಆಗ್ತಾ ಇರ್ತಕ್ಕಂಥ ಅರ್ಥನೇ ಬೇರೆ. ಇದಕ್ಕೆ ನೀವು ಯಾವ ಪುಸ್ತಕ ಓದಬೇಕು? ಇದು ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ. ಇದಕ್ಕೆ ನೀವು ಯಾವ ಪುಸ್ತಕ ಓದಬೇಕು ಅಂತ ಹೇಳಿದ್ರೆ ಭಾಷಾ ವಿಜ್ಞಾನದ ಮೂಲ ತತ್ವಗಳು ಚಿದಾನಂದ ಮೂರ್ತಿ ಅವ್ರದ್ದು, ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆ MH Krishnaiah ಅವ್ರ ಪುಸ್ತಕ. ಅವೆರಡು ಪುಸ್ತಕ ಓದ್ಕೊಂಡ್ರೆ ಈ ಟಾಪಿಕ್ ಎಲ್ಲ ನಿಮಗೆ ಕವರ್ ಆಗುತ್ತೆ. ಆರಾಧನಾ ಇದು ಸಂಸ್ಕೃತದಲ್ಲಿ ಯಾವ ಅರ್ಥದಲ್ಲಿ ಬಳಕೆ ಆಗ್ತಾ ಇತ್ತೋ ಕನ್ನಡದಲ್ಲೂ ಅದೇ ಅರ್ಥದಲ್ಲಿ ಬಳಕೆ ಆಗ್ತಾ ಇದೆ. ಅವಸರ, ಅಪರೂಪ, ವಿಪರೀತ ಇವೆಲ್ಲ ಸಂಸ್ಕೃತ ಪದಗಳು ಕನ್ನಡಕ್ಕೆ ಬಂದು ಬಳಕೆ ಆಗ್ತಿದ್ದಾವೆ, ಆದರೆ ಬೇರೆ ಅರ್ಥದಲ್ಲಿ ಬಳಕೆ ಆಗ್ತಿದೆ, ಮೂಲ ಅರ್ಥನೇ ಬೇರೆ ಇತ್ತು. ಕ್ವಶನ್ ನಂಬರ್ 35, ನಡುಗನ್ನಡ ಸಾಲು.
ಸಾಮಾನ್ಯವಾಗಿ ಪ್ರಸಿದ್ಧವಾದಂಥ ಸಾಲುಗಳನ್ನ ಯಾರ್ದು ಅಂತ ಕೇಳ್ತಾರೆ. ಅಂದರೆ ಕವಿದು, ಕುಮಾರವ್ಯಾಸ, ಲಕ್ಷ್ಮೀಶ ಈ ಥರ, ಅಥವಾ ಯಾವ ಕೃತಿದು ಅಂತ ಕೇಳ್ತಾರೆ. ಜೈಮಿನಿ ಭಾರತ, ಕುಮಾರವ್ಯಾಸ ಭಾರತ ಈ ರೀತಿ. ಸ್ವಲ್ಪ ಸಾಮಾನ್ಯ ಕನ್ನಡದಲ್ಲಿ ಈಗೇನು 35ನೇ ಪ್ರಶ್ನೆ ಇದೆಯಲ್ಲ, ಆ ಥರದ ಪ್ರಶ್ನೆಗಳು ಕಡಿಮೆನೆ. ಆದ್ರೂ ಕೇಳಿದರೆ ಇದು ಕಠಿಣವಾದಂಥ ಪ್ರಶ್ನೆ ಸಾಮಾನ್ಯ ಕನ್ನಡಕ್ಕೆ. ಯಾರು ಯಾರಿಗೆ ಹೇಳಿದ್ರು ಅಂತ ಸಾಮಾನ್ಯವಾಗಿ ಈ ಥರ ಪ್ರಶ್ನೆ ನಮಗೆ ನೋಡ್ಲಿಕ್ಕೆ ಕಠಿಣ ಅಂತ ಅನ್ಸಿದ್ರು ಇವು ಪಠ್ಯ ಪುಸ್ತಕದಲ್ಲಿ ಇರ್ತವೆ. ಯಾವ್ದಾದ್ರು ಒಂದು ತರಗತಿನಲ್ಲಿ ಪಠ್ಯ ಪುಸ್ತಕದಲ್ಲಿ ಇರ್ತವೆ. ಆ ಪಠ್ಯ ಪುಸ್ತಕದಲ್ಲಿ ಇದ್ದಾಗ ಅದನ್ನ ನಾವು ತುಂಬಾ ಈಸಿ ಅಂತಾನೆ ಪರಿಗಣಿಸ್ಬೇಕಾಗತ್ತೆ, ಅಥವಾ ಬೇಸಿಕ್ ಅಂತ ಹೇಳ್ಬಿಟ್ಟು ಪರಿಗಣಿಸ್ಬೇಕಾಗತ್ತೆ. ನಮಗೆ ನೋಡ್ಲಿಕ್ಕೆ ಕಷ್ಟ ಇರ್ಬೋದು, ಆದರೆ ಇದು ತುಂಬಾ ಬೇಸಿಕ್ ಆಗಿರ್ತಕ್ಕಂಥ ಪ್ರಶ್ನೆ. ಈ ಥರದ ಪ್ರಶ್ನೆಗಳು ಬಂದ್ರೆ ನನಗನ್ನಿಸ್ದಂಗೆ ನೀವು ಪರ್ಫೆಕ್ಟಾಗಿ ಆನ್ಸರ್ ಗೊತ್ತಿಲ್ಲ ಅಂದ್ರೆ, ಪ್ರಿಪ್ರೇಷನ್ ಇಲ್ಲ ಅಂದ್ರೆ ಬಿಟ್ಬಿಡಿ. ಕೃಷ್ಣ ದುರ್ಯೋಧನಿಗೆ ಹೇಳುತ್ತಿದ್ದಾನೆ ಧರ್ಮರಾಯನ ಬಗೆಗೆ, ಅರ್ಜುನ ಭೀಮನಿಗೆ ಹೇಳುತ್ತಿದ್ದಾನೆ ಕೃಷ್ಣನ ಬಗೆಗೆ, ಸುಭದ್ರೆ ಅಭಿಮನ್ಯುಗೆ ಹೇಳುತ್ತಿದ್ದಾಳೆ ಅರ್ಜುನನ ಬಗೆಗೆ, ಕರ್ಣ ಕೃಷ್ಣನಿಗೆ ಹೇಳುತ್ತಿದ್ದಾನೆ ದುರ್ಯೋಧನನ ಬಗೆಗೆ. ನೋಡಿ ದಣಿಯೇನು, ಇದನ್ನ ನೀವು ಓದಿ ನಡುಗನ್ನಡ ಅಥವಾ ಹಳಗನ್ನಡ ಕಾವ್ಯಗಳನ್ನ ಅಲ್ಲಿ ಅರ್ಥೈಸ್ಕೊಂಡು ಸ್ವಲ್ಪ ಕಷ್ಟ ಆಗುತ್ತೆ. ನೀವೇನಾದ್ರು ಬಿಡ್ತೀವಿ ಅಂತ ಡಿಸೈಡ್ ಮಾಡ್ಕೊಂಡ್ರೆ ಇಂಥ ಪ್ರಶ್ನೆಗಳನ್ನ ಬಿಡೋದು ಒಳ್ಳೇದು. ಏಕೆಂದ್ರೆ ಇದು ಅದನ್ನು ಓದಿ ಅರ್ಥ ಮಾಡ್ಕೊಂಡ್ರೆ ನೀವು ಈಸಿಯಾಗಿ ಯಾರು ಯಾರಿಗೆ ಹೇಳಿದ್ದು ಅಂತ ಹೇಳ್ಬೋದು. ಇದು ಕುಮಾರವ್ಯಾಸ ಭಾರತದ ಸಾಲು. ಕರ್ಣ ಕೃಷ್ಣನಿಗೆ ಹೇಳುತ್ತಿದ್ದಾನೆ ದುರ್ಯೋಧನನ ಬಗೆಗೆ. ಈ ಪತ್ರಿಕೆಯಲ್ಲಿ 35 ಪ್ರಶ್ನೆಗಳನ್ನ ತಗೊಂಡೆ. ಇದಾದ್ಮೇಲೆ 181 ಕ್ವಶನ್ ಪೇಪರ್ ಕೋಡ್ನ ನಾನು ತಗೊಳ್ತೀನಿ. ಈ ಪ್ರಶ್ನೆ ಪತ್ರಿಕೆ ಸಂಬಂಧಪಟ್ಟಂತೆ ನಿಮಗೇನಾದ್ರು ಡೌಟ್ ಇದ್ದರೆ ಕೇಳಿ. ಇದಾದ ನಂತರ ಈಗಲೇ ನಾನು ಮತ್ತೆ ಕ್ವಶನ್ ಪೇಪರ್ 181 ತಗೊಳ್ತೀನಿ. ನಿಮಗೆ ಡೌಟ್ ಇದ್ದರೆ ನಾನು ಕ್ಲಿಯರ್ ಮಾಡ್ತೀನಿ. ಪಾತ್ರಗಳು ಒಂದು ಕ್ಲಾಸ್ ಮಾಡಿ ಸರ್ ಅಂತ. ಓಕೆ, ಈ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಮಾಡಬೇಕಾದ್ರೆ ಈ ಪಾತ್ರಗಳ ಬಗ್ಗೆ ಹೇಳ್ತಾ ಇರ್ತೀನಿ. ಈಗ ಶಿವರಾಮ್ ಕಾರಂತರ ಮೈಮನಗಳ ಸುಳಿಯಲ್ಲಿ ಮಂಜುಳೆಯ ಪಾತ್ರ, ಸಂಸ್ಕಾರದಲ್ಲಿ ಪ್ರಾಣೇಶಾಚಾರ್ಯರ ಪಾತ್ರ, ಚಿದಂಬರ ರಹಸ್ಯದಲ್ಲಿ ಜಯಂತಿ ಪಾತ್ರ, ಈ ರೀತಿ. ಇದುವರೆಗೆ ಡಿಸ್ಕಷನ್ ಮಾಡತಕ್ಕಂಥ ಪ್ರಶ್ನೆಗಳು ನಿಮಗೇನಾದ್ರು ಡೌಟ್ ಇದೆಯಾ?
ಏನೋ ಡೌಟ್ ಇದ್ದರೆ ಡೌಟ್ ಇದೆ ಅಂತ ಹಾಕಿ, ಡೌಟ್ ಇಲ್ಲ ಅಂದರೆ ನೋ ಡೌಟ್ ಅಂತ ಮೆಸೇಜ್ ಮಾಡಿದ್ರೆ ನಾನು ನೆಕ್ಸ್ಟು ಕ್ವಶನ್ ಪೇಪರ್ ವಿಶ್ಲೇಷಣೆ ತಗೊಳ್ತೇನೆ. ನಮಸ್ತೆ ಎಲ್ರಿಗೂ ನಮಸ್ತೆ. ಕ್ವಶನ್ ಪೇಪರ್ ಕೋಡು 181, ಪ್ರಶ್ನೆ ಪತ್ರಿಕೆ ಶ್ರೇಣಿ ಎ. ಎಕ್ಸಾಮ್ ನಡೆದಿದ್ದು 4/6/2017. Question paper KPSC communication paper, degree standard ಅಂದರೆ ಪದವಿ ಹಂತಕ್ಕೆ ನಡೆದಂಥ ಪರೀಕ್ಷೆ. ಕಲ್ಯಾಣ ಚಾಳುಕ್ಯರ ಅತ್ಯಂತ ಜನಪ್ರಿಯ ದೊರೆಯಾಗಿ ತನ್ನ ಹೆಸರಿನಲ್ಲಿ ಶಕೆಯನ್ನು ಪ್ರಾರಂಭಿಸಿದವನು ಯಾರು? ಒಂದನೇ ವಿಕ್ರಮಾದಿತ್ಯ, ಆರನೇ ವಿಕ್ರಮಾದಿತ್ಯ, ಎರಡನೇ ವಿಕ್ರಮಾದಿತ್ಯ, ಐದನೇ ವಿಕ್ರಮಾದಿತ್ಯ. ಇವೆಲ್ಲ ಕನ್ನಡದಲ್ಲಿ ಯಾಕೆ ಕೊಟ್ಟಿದ್ದಾರೆ ಅಂದರೆ ಕನ್ನಡ ಕಲ್ಚರಿಗೆ ಸಂಬಂಧಪಟ್ಟಂತೆ, ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಗ್ರೂಪ್ ಸಿ ನಾನ್ ಟೆಕ್ನಿಕಲಲ್ಲಿ ಕೆಲವೊಂದು ಪ್ರಶ್ನೆಗಳು ಬರ್ತಾ ಇದೆ. ಆರನೇ ವಿಕ್ರಮಾದಿತ್ಯ, ಆರನೇ ವಿಕ್ರಮಾದಿತ್ಯ. ಇಲ್ಲೊಂದು ಪದ ಇದೆ ಚಾಲುಕ್ಯ ಅಂತ. ಕೆಲವರು ಡೌಟ್ ಕೇಳ್ತೀರಾ, ಚಾಲುಕ್ಯ ಸರಿನಾ ಚಾಳುಕ್ಯ ಸರಿನಾ ಅಂತ. Please note.
ಇವೆರಡರಲ್ಲಿ ಯಾವ್ದು ಸರಿ ಅಂತ? ಎರಡೂ ಸರಿ. ನಿಮಗೆ ಇದ್ರ ಮೇಲೆ ಪ್ರಶ್ನೆ ಕೊಡಲ್ಲ ಯಾವ್ದು ಸರಿ ಅಂತ, ಯಾಕೆಂದರೆ ಎರಡೂ ಸರಿಯಾಗಿದ್ದಾವೆ. ಸಂಸ್ಕೃತ ಪದಗಳು ಅಥವಾ ಸಂಸ್ಕೃತ ಪದಗಳಲ್ಲಿರ್ತಕ್ಕಂಥ ಲಕಾರ. ಲಕಾರ ಕನ್ನಡಕ್ಕೆ ಬಂದಾಗ ಲಕಾರ ಆಗುತ್ತೆ. ಲಕಾರ ಆಗೋದ್ರ ಜೊತೆಗೆ ಲಕಾರನೂ ಉಳ್ಕೊಂಡಿರುತ್ತೆ. ಚಾಲುಕ್ಯ ಅಂತಲೂ ಬಳಸ್ತೀವಿ, ಚಾಳುಕ್ಯ ಅಂತಲೂ ಕರಿತೀವಿ. ಪಿಂಗಲ ಪಿಂಗಳ, ಕಾಳಿದಾಸ ಕಾಳಿದಾಸ, ಬಂಗಾಲ ಬಂಗಾಳ, ಈ ಥರ ಬೇಕಾದಷ್ಟು ಪದಗಳಿದ್ದಾವೆ. ಸಂಸ್ಕೃತದಲ್ಲಿರ್ತಕ್ಕಂಥ ಪದಗಳ, ಸಂಸ್ಕೃತ ಪದದಲ್ಲಿರ್ತಕ್ಕಂಥ ಲಕಾರ ಕನ್ನಡಕ್ಕೆ ಬಂದಾಗ ಲಕಾರ ಆಗುತ್ತದೆ. ಇದನ್ನ ಏನಂತ ಕರಿತೀವಿ ಅಂದರೆ ಕ್ಷಳ. ಕ್ಷಳ ಪ್ಲೇಸ್ ನೋಡಿ. ಆದ್ದರಿಂದ ಚಾಲುಕ್ಯ ಚಾಳುಕ್ಯ ಎರಡೂ ಸರಿ. ಓಕೆ, ಇಷ್ಟು ಪ್ರಶ್ನೆಗಳನ್ನ ನೋಡ್ದು ನೆಕ್ಸ್ಟು ಯಾವ ಕ್ಲಾಸ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ ಮಾಡ್ತೀನಿ. ನೀವು ಟೆಲಿಗ್ರಾಮ್ ಚಾನಲ್ ಅಥವಾ ವಾಟ್ಸಪ್ ಚಾನಲ್ನ ಲಿಂಕ್ ಮಾಡಿದ್ದೀನಿ, ನೀವು ಅಲ್ಲಿಗೆ ಜಾಯಿನ್ ಆದರೆ ಅಲ್ಲಿ ನಾನು ನಿಮಗೆ ಅಪ್ಡೇಟ್ಸ್ನ ಕೊಡ್ತೀನಿ, ಕ್ಲಾಸ್ ಮತ್ತೆ ಯಾವಾಗಿರುತ್ತೆ. Okay, thank you. Class ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಯಾವ್ದಾದ್ರು ಸೋಷಿಯಲ್ ಮೀಡಿಯಾದಲ್ಲಿ ಅಡ್ಮಿನ್ ಆಗಿದ್ದರೆ ಅಲ್ಲೂ ನಿಮಗೆ ಶೇರ್ ಮಾಡುವಂಥ ಆಪ್ಷನ್ ಇರುತ್ತೆ, ನೀವು ಅಲ್ಲೂ ಶೇರ್ ಮಾಡಿ. ಮತ್ತು ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.